ಯಾಕೆಂದರೆ ಮುಂದೆ ಒಂದು ಕೂಡಿಸ್ಕೊಂಡು ಒಂದು ಟ್ರಸ್ಟ್ ನಿರ್ಮಾಣ ಮಾಡ್ಕೊಂಡು ಬಿಟ್ಟರೆ ಕೆಲಸ ಆಗೋಲ್ಲ ನಾಲ್ಕು ಮಾತುಗಳಾಡ್ಬೋದು ನಾವು ಮನೇಲಿ ಹೋಗಿ ಮಲ್ಕೋಬೋದು ಕೆಲಸ ಮಾಡುವಂಥವ್ರು ಬೇಕು ಇಂಟ್ರೂ ಜನ ಸಂಪರ್ಕ ಮಾಡಿದಾಗ ವಿಶೇಷವಾಗಿ ನಮ್ಮ ಗಜಾಂಚಿ ಮಂಗಳವರು ಹೆಚ್ಚಿನ ಆಸಕ್ತಿ ತೋರಿಸಿ ಇದನ್ನು ಮಳೆ ಮಾಡೋಣ ಅನ್ನೋ ಇದ್ರಲ್ಲಿ ಬಂದರು ಅದಾದಮೇಲೆ ನಮ್ಮ ಸೇತು ಸೇನೋರು ಈ ಇತ್ತೀಚಿನ ದಿನಗಳಲ್ಲಿ ಉಡುಗಾಲಲ್ಲಿ ಅತಿ ಹೆಚ್ಚಿನ ಉತ್ಸಾಹವಾಗಿ ಸಂಘಟನೆಗಳಲ್ಲಿ ದುಡಿತಾ ಇರುವಂತಹ ವ್ಯಕ್ತಿ ದಯವಿಟ್ಟು ದತ್ತ ಸಂಘಟನೆ ಮುಖಾಂತರ ಮುಖಂಡರಾದಂಥ ಮೆಕ್ಯಾನಿಕ್ಸ್ ನಾವು ಅಲಂಕರಿಸಬೇಕಾಗಿತ್ತು ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದಂಥ ದಂತ ಮುಖಂಡರು ಗಣೇಶ್ ಬಳ್ಳೆ ಕಿಟಾಲ್ ಅವರು ಸತತವಾಗಿ ಸುಮಾರು ವರ್ಷಗಳಿಂದ ಯಾವುದೇ ಫಲಾಪೇಕ್ಷೆಯಂತೆ ಸಂಘಟನೆಗಳು ಮಾಡ್ತಾ ಇದ್ರು ಅವರನ್ನು ಕೇಳಿದೆ ಬಸರಕ್ಕೆ ಬಂದು ಮಾಡೋಣ ಅಂದರೆ ಖಂಡಿತ ಮಾಡೋಣ ಸಂಘಟನೆಗೆ ಯಾವುದಾದ್ರೆ ಏನೋ ಪರಿಸರ ಅನ್ನೋದು ಮುಖ್ಯ ಅಂತ ಅದೇ ರೀತಿ ನಮ್ಮ ಪತ್ರಕರ್ತರ ಆದಂಥ ಹರೀಶ್ ಅವರು ಕೇಳಿ ವಕೀಲರಾದಂಥ ರಂಜಿತ್ ಅವರು ಮತ್ತು ಸುರೇಶ್ ಅವರು ಕೇಳಿದಾಗ ಖಂಡಿತ ಮಾಡೋಣ ಅಂತ ದಂಡ ಕಟ್ಕೊಂಡು ಇದನ್ನು ನೋಂದಣಿ ಮಾಡ್ಲಿ ಮುಂದೆ ಮುಂದೆಂಗೆ ಅಂತ ಮುಂದೆ ಹಿಂಗೆ ಅಂದರೆ ನಾವು ಇದನ್ನು ಕೇವಲ ನಾವು ಎಂಟು ಜನ ಇಂದ ನಡೆಸೋಕ್ಕೆ ಖಂಡಿತ ಸಾಧ್ಯ ಇಲ್ಲ ನಮಗೆ ಸಹಕಾರ ಬೇಕೇ ಬೇಕು ಯಾವ ರೀತಿ ಅಂದರೆ ನಮ್ಮ ಒಂದು ಗುರಿ ಸರಿಸುಮಾರು ಹತ್ತು ಲಕ್ಷ ಹದಿನೈದು ಲಕ್ಷ ಗಿಡ ಮರ ಬೆಳೆಸಬೇಕು ಗಿಡ ಮರ ಬೆಳೆಸ್ಬಿಟ್ಟು ಒಣ್ಗಕ್ಕೆ ಬಿಡಬಾರ್ದು ಅದನ್ನು ಮೇಂಟೈನ್ ಮಾಡಬೇಕು ಹೆಂಗೆ ಸಾಧ್ಯ ಖಂಡಿತ ಸಾಧ್ಯ ಆಗೋದು ಸಾರ್ವಜನಿಕರಿಂದ ಹಾಗೂ ಅಡಿತವಾಗಿರೋದ್ರಿಂದ ಮಾತ್ರ ಏಕೆಂದರೆ ನಾವು ಬರ್ಬೋದು ಒಂದು ಹತ್ತು ಗಿಡ ನೆಡ್ಬೋದು ಒಂದು ವಾರ ಬಿಟ್ಟರೆ ಒಣಗೋಗಿಸ್ತೀವಿ ಮತ್ತು ಕೆರೆಗಳ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ ಸಾಧ್ಯ ಆಗೋಲ್ಲ ಸೊ ಹಾಗಾಗಿಬಿಟ್ಟು ಸ್ವಲ್ಪ ಸಮಯ ತಗೊಂಡು ಒಂದು ಎರಡು ತಿಂಗಳ ಸಮಯ ತಗೊಂಡು ಹಿರಿಯ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದಾಗ ತುಂಬ ಒಳ್ಳೆ ನಮಗೆ ಪ್ರೋತ್ಸಾಹ ಕೊಟ್ಟರು ಅನಿವಾರ್ಯ ಕಾರ್ಯಗಳಿಂದ ನನ್ನ ಅಧಿಕಾರಿಗೆ ಬರಬೇಕಾಗಿತ್ತು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಥರ ಆಗ್ಬೋದು ಸೊ ಹಾಗಾಗಿಬಿಟ್ಟು ಈ ವೇದಿಕೆ ಮುಖಾಂತರ ನಾನು ಬೇಡ್ಕೊಂಡು ಮುಂದೆ ದಯವಿಟ್ಟು ವಿದ್ಯಾರ್ಥಿಗಳು ವಿಶೇಷವಾಗಿ ಆಕರ್ಸ್ಕೊಂಡ್ವಿ ಅಂದರೆ ಮುಂದಿನ ಪೀಳಿಗೆ ಅವರವರು ಅವರು ಹೆಚ್ಚು ಹೆಚ್ಚು ಸಮಯ ಪ್ರಕೃತಿಗೆ ಅಥವಾ ಪರಿಸರಕ್ಕೆ ಕೊಡಬೇಕು ಹಾಗೆ ಸಾರ್ವಜನಿಕರು ನಮ್ಮ ಟ್ರಸ್ಟು ಸದಾ ಈ ಒಂದು ಕೆಲಸಕ್ಕೆ ಸಿದ್ಧವಾಗಿರುತ್ತೆ ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡಿ ಬೆಳೆಸ್ಕೊಳ್ಳಿ ನಮ್ಮನ್ನು ಬಳಸ್ಕೊಳ್ಳಿ ಅದೇ ರೀತಿಯ ಅಧಿಕಾರ ವರ್ಗದವರು ನಾವು ಕೇಳಿ ಕೇಳ್ಕೊಳ್ಳೋದೇನೆಂದರೆ ದಯವಿಟ್ಟು ಈ ಒಂದು ಕೆಲಸದಲ್ಲಿ ನಮ್ಮನ್ನು ನಿಮ್ಮ ಜೊತೆ ಸೇರಿಸ್ಕೊಳ್ಳಿ ನಾವು ಸೇವೆ ಮಾಡೋಕೆ ಸದಾ ಸಿದ್ಧವಾಗಿದ್ದೀವಿ ಹೇಳ್ತಾ ನಮ್ಮ ಟ್ರಸ್ಟು ವಿಶೇಷವಾಗಿ ಹೆಚ್ಚು ನಾಲ್ಕು ವಿಶೇಷವಾಗಿ ಬೇರೆ ಬೇರೆ ಅಂಶಗಳ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ ವಿಶೇಷವಾಗಿ ನಾಲ್ಕು ಅಂಶಗಳ ಮೇಲೆ ಹೆಚ್ಚು ಹೊರತು ಮೊದಲನೇದಾಗಿ ಪರಿಸರ ಸಂರಕ್ಷಣೆ ಪರಿಸರ ಸಂರಕ್ಷಣೆ ಅಂದರೆ ಗಿಡ ಮರ ಬೆಳೆಸೋದಂತೆ ಅಲ್ಲ ಅಂತರ್ಜಲ ಬೆಳೆಸೋದು ಬೆಳೆಸೋದು ಹೇಗೆ ಅದರ ಬಗ್ಗೆ ಕಾರ್ಯಕ್ರಮಗಳು ಗಿಡ ಮರಗಳು ಅಂದರೆ ಬರೀ ಒಮ್ಮ ಕಾಲೇಜು ವಿದ್ಯಾರ್ಥಿಗಳನ್ನ ಕರ್ಸ್ಕೊಂಡಿಡ ನೆಟ್ಟು ಬಿಟ್ರೆ ಆಗಲ್ಲ ಅವರಿಗೆ ಬಗ್ಗೆ ವಿಶೇಷವಾಗಿ ತಂಡಗಳ ಮುಖಾಂತರ ಒಂದು ವರ್ಕ್ಶಾಪ್ ಮಾಡಿಸೋದು ಎರಡನೇ ಬಂದು ಗಿಡ ಮರ ಅಂದ್ರೆ ಶೌಚ ಗಿಡ ಗಿಡಗಳು ನೆಟ್ಟು ಬಿಟ್ರೆ ಆಗಲ್ಲ ವಿಶೇಷವಾಗಿ ಆಡು ಮರಗಳನ್ನು ಬೆಳೆಸಬೇಕು ಯಾಕೆಂದ್ರೆ ಏನೋ ಮುಂದೆ ನೆಡೋ ಕಾಲ ಗಿಡಗಳಿಂದ ಯಾವುದೇ ಪ್ರಯೋಜನ ಪ್ರಕೃತಿ ಕಂಡಿತಾ ಇರಲ್ಲ ಏನೋ ಅಂದ್ರೆ ಒಂದೆರಡು ವರ್ಷ ಮೂರು ವರ್ಷ ಹೋಗ್ಬಿಡ್ತಾರೆ ಕಾಡು ಮರಗ ಯಾಕೆ ಬೆಳೆಸಬೇಕು ಅಂದ್ರೆ ನಾವು ಖಂಡಿತ ಮುಂದೊಂದು ದಿನ ನಾವಿರಲ್ಲ ಹಂಡ್ರೆಡ್ ಪರ್ಸೆಂಟ್ ಈ ಗಿಡ ಮರಗಳು ಕಾಡು ಮರುಗನ್ನು ಬೆಳೆಸಿದಾಗ ವಿಶೇಷವಾಗಿ ಅವು ಬೆಳ್ಕೊಳ್ತಾರೆ ನಮ್ಮ ನೆನಪಾಗಿ ಭೂಮಿ ಮೇಲೆ ಬಿಟ್ಕೊಡ್ಬೋದು ಮೂರನೇ ಅಂಶ ಕೆರೆಗಳ ಸಂರಕ್ಷಣೆ ಇತ್ತೀಚಿನ ದಿನಗಳಲ್ಲಿ ಕೆರೆಗಳಿದೆ ಬಟ್ ಕೆರೆಯಲ್ಲಿ ನೀರಿಲ್ಲ ಕೆರೆಗಳೇ ಇಲ್ಲ ಅದ್ರ ಬಗ್ಗೆ ಹೆಚ್ಚಿನ ಒಂದು ತೋರಿಸಬೇಕು ಮೂರನೇ ಮಹಿಳಾ ಸಬಲೀಕರಣ ಹಾಗೂ ಅದ್ರ ಬಗ್ಗೆ ವಿಶೇಷವಾದಂಥ ಕಾರ್ಯ ಯಾಕಪ್ಪ ಅಂದರೆ ಮಹಿಳೆಯರು ಯಾವ ಪ್ರದೇಶದಲ್ಲಿ ಸದೃಢವಾಗಿರ್ತಾರೋ ಆ ಪ್ರದೇಶ ಖಂಡಿತವಾಗಿಯೂ ಚೆನ್ನಾಗಿರ್ತಾರೆ ಯಾಕೆಂದರೆ ನಾವೇನು ಮಾಡ್ತೀವಿ ನಮ್ಮ ಮನೆ ಹೆಣ್ಮಕ್ಳು ಚೆನ್ನಾಗಿರಬೇಕು ನಮ್ಮ ಮನೆಯಲ್ಲಿ ಅಮ್ಮ ಅಕ್ಕ ತಂಗಿ ಚೆನ್ನಾಗಿರಬೇಕು ಬೇರೆ ಮಕ್ಕಳು ಏನಾದರೂ ಹಾಳಾಗಬೇಕು ಅದು ಬಿಟ್ಟು ಈ ಭೂಮಿ ಮೇಲೆ ಎಲ್ಲ ನಮ್ಮ ಬಂಧುಗಳೇ ನಮ್ಮ ಅಕ್ಕ ಅನ್ನೋದು ನಾವು ಯಾವತ್ತು ಸುರಕ್ಷತೆ ಕೊಡ್ತೀವೋ ಖಂಡಿತ ಇದ್ರ ಬಗ್ಗೆ ನಮ್ಮ ಟ್ರಸ್ಟ್ ಕೆಲಸ ಮಾಡುತ್ತೆ ಮೂರನೇದಾದ ವಿಶೇಷವಾಗಿ ಯೋಜನೆಗಳು ಏನಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಯೋಜನೆಗಳು ಗಸನಿಗಳಾಗ್ತಾ ಇದ್ದಾರೆ ಮೊಬೈಲ್ ನಾವೆ ಮತ್ತು ವಿಶೇಷವಾಗಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ಯುವಕರೇ ಹೆಚ್ಚಾಗಿ ಕಾಣಿಸ್ತಾ ಇದೆ ಇದ್ರ ತಪ್ಪೇನು ಅಂದರೆ ಒಂದು ಅವ್ರಿಗೆ ಅದ್ರ ಬಗ್ಗೆ ಹೊರ ಅದನ್ನು ತಪ್ಪಿಸ್ಬೇಕು ಎರಡನೇದು ಮೊಬೈಲ್ ಸೋಷಿಯಲ್ ಮೀಡಿಯಾ ಇದು ಕಾರಣ ಆಗ್ತಾ ಇದೆ ಮೂರನೇದು ಬಂದು ಸಂಪೂರ್ಣವಾಗಿ ನಾವು ಏನೇ ತೊಂದರೆ ಮಾಡಿದ್ರು ಸರ್ಕಾರಗಳ ಮೇಲೆ ತೆರಳುತ್ತೆ ಸರ್ಕಾರ ಯಾರನ್ನು ನಾವೇ ಸರ್ಕಾರದ ಮೇಲೆ ನಾವು ಅವಲಂಬಿತರ ನಾವು ಜವಾಬ್ದಾರಿ ತಗೋಬೇಕು ಅಂದರೆ ಸಾರ್ವಜನಿಕರು ಸೇವಾ ಸಂಸ್ಥೆಗಳು ಎಲ್ಲ ತಗೊಂಡಾಗ ಮಾತ್ರ ಅಧಿಕಾರಿಗಳು ನಾವು ಬೆಂಬಲ ಸೂಚಿಸಬೇಕಾಗುತ್ತೆ ಹಾಗಾಗಿ ಯುವ ಹೆಚ್ಚಾಗಿ ಒಂದು ಶಿಕ್ಷಣ ಮತ್ತು ಒಳ್ಳೆ ಅದೂಗಳನ್ನು ಬೆಳೆಸೋ ಕಡೆ ನಮ್ಮ ಟ್ರಸ್ಟು ಈ ನಾಲ್ಕು ಅಂಶಗಳ ಮೇಲೆ ಹೆಚ್ಚೆಚ್ಚು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಇದಕ್ಕೆ ಸಾರ್ವಜನಿಕರಾಗಿರ್ಬೋದು ಅಧಿಕಾರಿ ಹೋಗಿದವರಾಗಿರ್ಬೋದು ಖಂಡಿತ ಸಹಕಾರ ಮಾಡ್ತಾರೆ ಅಂತ ಕೂಡ ಈ ಟ್ರಸ್ಟ್ನ ಸ್ಥಾಪಿಸಿದ್ದೀವಿ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ನಾವು ಸೇವೆ ಮಾಡಕ್ಕೆ ಸದಾ ಸಿದ್ಧವಾಗಿದ್ವಿ ಅಂತ ಈ ವೇದಿಕೆಯ ಮೇಲೆ ಇರುವ ಎಲ್ಲ ಗಣ್ಯರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಜೈ ಜೈ ಭಾರತ ಮಾತಾಡಿ